Karnataka ಹಾಗೂ ರಾಜಸ್ಥಾನ ರಾಯಲ್ಸ್ ತಂಡದ ಸ್ಪಿನ್ನರ್ ಕೆ ಸಿ ಕಾರ್ಯಪ್ಪ ಅವರು ತಮ್ಮ ವಿರುದ್ಧ ಮಾಜಿ ಪ್ರೇಯಸಿ ನೀಡಿದ ದೂರಿನ ಹಿನ್ನೆಲೆಯಲ್ಲಿ ಬೆಂಗಳೂರಿನ ಬಾಗಲಕುಂಟೆ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ ಹಾಗೂ ಮಾಜಿ ಪ್ರೇಯಸಿ ತನ್ನ ಕ್ರಿಕೆಟ್ ವೃತ್ತಿಜೀವನನ ಹಾಳು ಮಾಡಲು ಪ್ರಯತ್ನಿಸಿದ್ದಾರೆ ಅಂತ ಆರೋಪ ಕೂಡ ಮಾಡಿದ್ದಾರೆ. ಕಳೆದ ಒಂದು ವರ್ಷದ ಹಿಂದೆ ಇಪ್ಪತ್ನಾಲ್ಕರ ಪ್ರಾಯದ ಯುವತಿ ಕೆ ಸಿ ಕಾರ್ಯಪ್ಪ ವಿರುದ್ಧ ದೂರು ಕೂಡ ದಾಖಲು ಮಾಡಿದರು. ಆದರೆ ಪೊಲೀಸ್ ಠಾಣೆಗೆ ಈ ಕ್ರಿಕೆಟಿಗ ಹೋಗಿರಲಿಲ್ಲ. ಆದರೆ ಕಳೆದ ಶುಕ್ರವಾರ ಕರ್ನಾಟಕದ ಸ್ಪಿನ್ನರ್ ಈ ಕೆ ಸಿ ಕಾರ್ಯಪ್ಪ ಪೊಲೀಸ್ ಠಾಣೆಗೆ ತೆರಳಿ ಈ ಪ್ರಕರಣದ ಬಗ್ಗೆ ಮಾಹಿತಿ ಕೂಡ ನೀಡಿದ್ದಾರೆ ಹಾಗೂ ತಮ್ಮ ಮಾಜಿ ಪ್ರೇಯಸಿ ವಿರುದ್ಧ ಅಸಮಾಧಾನವನ್ನು ಹೊರಹಾಕಿದ್ದಾರೆ. ಕೊಡಗು ಮೂಲದ ಇಪ್ಪತ್ತೊಂಬತ್ತು ಪ್ರಾಯದ ಕೆ ಸಿ ಕಾರ್ಯಪ್ಪರು ಬೆಂಗಳೂರಿನ ನಾಗಸಂದ್ರ ರಾಮಯ್ಯ ಲೇಔಟ್ನಲ್ಲಿ ನೆಲೆಸಿದರು. ಕಾರ್ಯಪ್ಪ ಅವರ ಮಾಜಿ ಪ್ರೇಯಸಿ ಇಪ್ಪತ್ನಾಲ್ಕು ಪ್ರಾಯದ ದಿವ್ಯಾ ಅವರು ಕೂಡ ಕೊಡಗುನವರೇ ಆಗಿದ್ದಾರೆ. ನನಗೆ ಈ ಯುವತಿ ಕಳೆದ ಒಂದೂವರೆ ವರ್ಷದಿಂದ ಇನ್ಸ್ಟಾಗ್ರಾಮ್ನಲ್ಲಿ ಪರಿಚಯ ಆಗಿದ್ದರು. ನಮ್ಮೂರಿನವರೇ ಎನ್ನುವ ಕಾರಣಕ್ಕೆ ನಾವಿಬ್ಬರೂ ಆತ್ಮೀಯರಾದೆವು. ಆ ಬಳಿಕ ಪ್ರೀತಿಸಿದ್ವಿ. ಆಗಲೇ ನನಗೆ ಗೊತ್ತಾಗಿದ್ದು ಈಕೆಗೆ ಈಗಾಗಲೇ ಮದುವೆ ಆಗಿದೆ, ಮುಸ್ಲಿಂ ಯುವಕ ಮದುವೆಯಾಗಿ ಆತನಿಂದ ದೂರ ಆಗಿದ್ದಾಳೆ ಅಂತ. ಆ ಯುವಕನ ವಿರುದ್ಧ ಅಮೃತಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಕೇಸ್ ಕೂಡ ಹಾಕಿದ್ದಾರೆ. ಆಕೆ ಮಾದಕ ವ್ಯಸನಿ ಅಂತ ಗೊತ್ತಾದ ಮೇಲೆ ಆಕೆ ಜೊತೆಗಿನ ರಿಲೇಷನ್ಶಿಪ್ಪನ್ನು ನಾನು ಬ್ರೇಕ್ ಮಾಡ್ಕೊಂಡಿದ್ದೇನೆ ಅಂತ ಪೊಲೀಸರ ಬಳಿ ಕಾರ್ಯಪ್ಪ ಅವರು ಹೇಳಿದ್ದಾರೆ. ನಾನು ಆಕೆಯ ಟಾರ್ಚರ್ ತಡೆಯೋಕ್ಕಾಗದೆ ಮೊದಲು ನಾನು ದೂರು ಕೊಟ್ಟಿದ್ದೇನೆ. ನನ್ನ ದೂರಿನ ಬಳಿಕ ಆಕೆ ದೂರು ಕೊಟ್ಟಿದ್ದಾಳೆ. ಆಕೆ ಡ್ರಗ್ಸ್ ಅಡಿಕ್ಟ್ ಕೂಡ ಆಗಿದ್ದಾಳೆ, ವಿಚಿತ್ರವಾಗಿ ವರ್ತಿಸ್ತಾಳೆ ಎಂಬುದಾಗಿ ಕ್ರಿಕೆಟಿಗ ಕೆ ಸಿ ಕಾರ್ಯಪ್ಪ ಅವರ ಆರೋಪ. ಒಟ್ಟಾರೆಯಾಗಿ ಕ್ರಿಕೆಟಿಗ ಕೆ ಸಿ ಕಾರ್ಯಪ್ಪ ವಿರುದ್ಧ ಯುವತಿಗೆ ನಂಬಿಸಿ ಮೋಸ ಮಾಡಿರುವ ಆರೋಪದ ಹಿನ್ನೆಲೆಯಲ್ಲಿ ದೂರು ಕೂಡ ದಾಖಲಾಗಿದೆ. ಈ ಮೂಲಕ ಕೆ ಸಿ ಕಾರ್ಯಪ್ಪ ಅವರಿಗೆ ಸಂಕಷ್ಟ ಎದುರಾಗಿದೆ. ಬೆಂಗಳೂರಿನ ಬಾಗಲಕೋಟೆ ಪೊಲೀಸ್ ಠಾಣೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡರ ಡಿಸೆಂಬರ್ ಮೂವತ್ತೊಂದರಂದೇ ಕೆ ಸಿ ಕಾರ್ಯಪ್ಪ ವಿರುದ್ಧ ದಿವ್ಯಾ ಅವರು ದೂರು ದಾಖಲು ಮಾಡಿದರು. ಗರ್ಭಿಣಿಯಾಗಿದ್ದ ನನ್ನನ್ನು ಕಾರ್ಯಪ್ಪ ಅವರು ಸೆಪ್ಟೆಂಬರ್ ತಿಂಗಳಲ್ಲಿ ಗರ್ಭಪಾತ ಮಾತ್ರೆಗಳನ್ನು ತೆಗೆದುಕೊಳ್ಳುವಂತೆ ಒತ್ತಾಯ ಮಾಡಿದರು ಎಂದು ಆಕೆ ದೂರಿನಲ್ಲಿ ದಾಖಲು ಮಾಡಿದ್ದಾಳೆ. ನಾನು ನಿನ್ನನ್ನು ಮದುವೆ ಆಗ್ತೇನೆ ಹಾಗೂ ನನ್ನ ವಿರುದ್ಧ ಪೊಲೀಸ್ ಠಾಣೆಯಲ್ಲಿ ದೂರು ಕೊಡಬೇಡ, ಏಕೆಂದರೆ ನನ್ನ ಕ್ರಿಕೆಟ್ ವೃತ್ತಿಜೀವನದ ಮೇಲೆ ಇದು ಗಂಭೀರ ಪರಿಣಾಮ ಬೀರುತ್ತೆ ಎಂದು ಕಾರ್ಯಪ್ಪ ಅವರು ನನ್ನನ್ನು ಮನವೊಲಿಸಿದರು ಅಂತ ಆರೋಪ ಮಾಡಿದ್ದಾರೆ. ನಾನು ಯಾವುದೇ ರೀತಿಯ ಸಾಕ್ಷಿ ನೀಡಿರಲಿಲ್ಲ, ಹಾಗಾಗಿ ಪೊಲೀಸರು ಬಿ ರಿಪೋರ್ಟ್ ದಾಖಲು ಮಾಡಿದ್ದಾರೆಂದು ದಿವ್ಯಾ ಅವರು ಈ ರೀತಿಯಾಗಿ ಹೇಳಿದ್ದಾರೆ. ಇನ್ನು ಕೆ ಸಿ ಕಾರ್ಯಪ್ಪ ಅವರು ಮದ್ಯಪಾನ ಮಾಡದಂತೆ ದಿವ್ಯಾ ಅವರಿಗೆ ಸಲಹೆ ಕೂಡ ಕೊಟ್ಟಿದ್ದರು. ಆದರೆ ನನ್ನ ಮಾತನ್ನು ಆಕೆ ಕೇಳ್ತಿರ್ಲಿಲ್ಲ. ಈ ಕಾರಣದಿಂದಾಗಿ ಅವರಿಗಿಂತ ಇದ್ದಂಥ ರಿಲೇಷನ್ಶಿಪ್ಪನ್ನು ನಾವು ಬ್ರೇಕ್ ಮಾಡ್ಕೊಂಡಿದ್ದೆ ಎಂದು ಪೊಲೀಸರಿಗೆ ನೀಡಿರುವ ದೂರಿನಲ್ಲಿ ಕಾರ್ಯಪ್ಪ ಅವರು ಉಲ್ಲೇಖ ಕೂಡ ಮಾಡಿದ್ದಾರೆ. ಕೆ ಸಿ ಕಾರ್ಯಪ್ಪ ವಿರುದ್ಧ ದೂರು ನೀಡಿದ ಹಿನ್ನೆಲೆಯಲ್ಲಿ ನಾವು ಈ ಪ್ರಕರಣ ಕೈಗೆತ್ತಿಕೊಂಡಿದ್ದೇವೆ ಎಂದು ಹಿರಿಯ ಪೊಲೀಸ್ ಅಧಿಕಾರಿ ಮಾಹಿತಿ ನೀಡಿದ್ದಾರೆ. ಮಾಜಿ ಪ್ರೇಯಸಿಯ ದೂರಿಗೆ ಪ್ರತಿದೂರನ್ನು ಕೊಡುವ ಭರವಸೆಯಲ್ಲಿ ಕೆ ಸಿ ಕಾರ್ಯಪ್ಪ ಅವರು ಯುವತಿಯ ವಿಡಿಯೋ ಕೂಡ ಬಿಡುಗಡೆ ಮಾಡಿದ್ದಾರೆ. ಜೊತೆಗೆ ಯುವತಿಯ ಬಗ್ಗೆ ಒಂದಷ್ಟು ಮಾಹಿತಿ ಕೂಡ ಹಂಚಿಕೊಂಡಿದ್ದಾರೆ. ನಾನು ಇಲ್ಲದ ಸಂದರ್ಭದಲ್ಲಿ ಯುವತಿ ಮನೆಗೆ ತೆರಳಿ ತಂದೆ ತಾಯಿಗೆ ಬೆದರಿಕೆ ಕೂಡ ಹಾಕಿದ್ದಾಳೆ, ಚಾಕುವಿನಿಂದ ಕೊಯ್ದುಕೊಂಡು ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ಹೆದರಿಸಿದ್ದಾರೆ. ಹೀಗಾಗಿ ಮುಂಜಾಗ್ರತಾ ಕ್ರಮವಾಗಿ ನಾನು ನನ್ನ ರಕ್ಷಣೆಗಾಗಿ ದೂರು ನೀಡಿದ್ದೇನೆ ಎಂದಿದ್ದಾರೆ ಕೆ ಸಿ ಕಾರ್ಯಪ್ಪ ಅವರು.